ಓ ಹಿರಿಯ, ಏನೋ ಸೀರೆ ಇಲ್ಲ ಇದೆ. ಏ ಬಾ ಮರ ಇಲ್ಲಿ. ಇದೇನಿದು ಸೀರೆ ಉಟ್ಕೊಂಡು ರೆಡಿ ಆಗೋ ಸ್ವಾಮಿಗಳು ಬರೋ ಹೊತ್ತಾಯ್ತು ಅಂತಂದ್ರೆ ಸೀರೆ ಉಟ್ಕೊಳ್ದೆ ಇನ್ನು ಅಂಗಿ ಸಲ್ಟಿಕ ಓಡಾಡ್ತಾ ಇದೆಯಲ್ಲ.
ನಾನು ಯಾಕೆ ಸೀರೆ ಉಟ್ಕೋಬೇಕು? ಅವ್ರು ಬರೋದಕ್ಕೂ ನಾ ಸೀರೆ ಉಟ್ಕೋದಕ್ಕೆ ಏನು ಸಂಬಂಧ? ಹಂಗೆ ಪೂಜೆ ಮಾಡಿದ್ರೆ ಆಗುದಿಲ್ಲ ಅಂದದು.
ಅವ್ರು ಏನ್ ಹೇಳಿದ್ರು ಅವತ್ತು?
ಏನು ಹೇಳಿದ್ರು?
ಗಂಡು ಶ್ರೀರಾಮ್ ಮನೇಲಿ ನಂದು ಮಂತ್ರ ನಡೆಯಲ್ಲ ಅಂತ ಹೇಳಿಲ್ವಾ?
ಹೌದು.
ಅದಕ್ಕೆ ನೀ ಸೀರೆ ಉಟ್ಕೊಂಡು ರೆಡಿಯಾಗಿ ನೀನು ಮರಸ್ವಾಮಿಗಳನ್ನ ವಿಚಾರಿಸ್ಕೊಂಡ್ರೆ ನಾನು ದೊಡ್ಡ ಸ್ವಾಮಿಗಳನ್ನ ವಿಚಾರಿಸ್ಕೊತೀನಿ.
ಒಟ್ಟಲ್ಲಿ ನಿನ್ ಕಟ್ಕೊಂಡಾದ್ಮೇಲೆ ನಾನು ಸೀರೆನ ಉಡಿಸ್ಬಿಟ್ಟೆ ನೀನು. ಇನ್ನು ಅದೇನೇನು ಮಾಡ್ತೀಯ ಮಾಡಿಸು ಬಾ, ಉಡ್ಸು ಬಾ. ಆಯ್ತು
ಒಂದ್ ಮಗ ಹುಡ್ಸಿದಿದ್ರೆ ಇವೆಲ್ಲ ಬಾಯ್ತಿತ್ತಾ?
ಉಡ್ಸೋಣ ಬಾ, ಅದು ಆಯ್ತದೆ. ಇನ್ನೊಂದು ಅರ್ಧ ಗಂಟೆ ತಡ್ಕೋ.
ಆಯ್ತದೆ, ಅರ್ಧ ಗಂಟೆ ಸಿಕ್ಕಾಕ್ಲಿಕ್ಕ ತಗ ಉಟ್ಕ.
ಏ ನಂಗೆ ಊಟಕ್ಕೆ ಬರೋದಿಲ್ಲ, ನಾನು ಯಾಕೆ ಸೀರೆ ಉಟ್ಕೊಂಡಿದ್ದೀನಿ ನಾನು?
ಓ ಬರಲ್ವಾ ನಿನಗೆ?
ಬರುವುದಿಲ್ಲ.
ಅದು ಮಾತ್ರ ಬರಲ್ಲ ಅನ್ಕೊಂಡಿದ್ದೆ, ಇದು ಬರಲ್ವಾ? ಬಾ ಆಯ್ತು ಬಾ.
ಹೆಂಡತಿಯೊಬ್ಬಳು ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ. ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ, ನಾನು ಒಬ್ಬ ಸಿಪಾಯಿ. ಹೆಂಡತಿಯೊಬ್ಬಳು ಹೆಂಡತಿಯೊಬ್ಬಳು ಮನೆಯೊಳಗಿದ್ದ ನನಗದು ಕೋಟಿ ರೂಪಾಯಿ. ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ, ನಾನು ಒಬ್ಬ ಸಿಪಾಯಿ, ನಾನು ಒಬ್ಬ ಸಿಪಾಯಿ.
ಎಲ್ಲಿ ಯಾರ್ದಿದು? ನಿಮ್ಮ ಅವ್ವನ ನೀನ್ ಹೆಂಡ್ತಿದ ಹಿಂಗದೆ?
ಯಾರ್ದಾದ್ರು ನಿಂಗೇನು ಉಟ್ಕೋಬೇಕು ತಾನೆ ಇತ್ತು.
ಹತ್ರ ಬಾಯ್ಲಿ, ಅದ್ಯಾಕಷ್ಟು ದೂರ ಹೋದೆ? ಹಿರಿಯ,
ಏನು
ನಿಂದೆಲ್ಲೋ ಕಾಣ್ತಾನೆ ಇಲ್ಲ.
ಸರಿಯಾಗಿ ನೋಡೆ ಒಂಚೂರ
ರಾತ್ರಿ ಮಲಗ್ದಾಗ ಅಲ್ಲೇ ಇತ್ತು.
ಇದ್ದೆ ನಿನ್ಗೆಲ್ಲ ಕಾಣ್ತಲ್ಲ ನೋಡು, ಹುಡುಕು ಇರ್ಬೇಕನ.
ಓ, ನಿಮ್ಮ ಅವ್ವ ಕಟ್ಟಿರೋ ಉಡ್ದಾರೆ ಎಲ್ಲೋ ಕಾಣಿಸ್ತಾನೆ ಇಲ್ಲ. ಅದೇ ಕಡಿಲ್ ತುರಿಕೊಂಡಿದ್ಯಾ ಅದ?
ಇನ್ನೆಲ್ಲಿ ತಗೊಂಡು
ಏಯ್ ಹಾ ಕೊಡಿದ ಹಿರಿಯ ಬೈಲಿ, ಹೆಂಗ್ ಕಾಣ್ತಾ ಇದೆಯಾ ಗೊತ್ತಾ ನೀನು?
ಹೆಂಗೆ?
ನಿಮ್ಮವ್ವ ನಿನ್ನ ಗಂಡ ಗಡಿಯೋದಕ್ಕಿಂತ ಎಣ್ಣಾಗ ಅಡ್ದ್ಬಿಟ್ಟಿದ್ರೆ ಇಡೀ ಮಾಲ್ಗಾರ್ನಳ್ಳಿ ಗಂಡೆಕ್ಳಿಗೆಲ್ಲ ಒಳ್ಳೆ ಹಬ್ಬ ಆಗೋಯ್ತಿದೆ ಕಲ. ಸರಿ, ಒಂದ್ಸತಿ ಹೆಣ್ತರ ನಡ್ದು ತೋರ್ಸು.
ಏ ಇದೇನಿದು, ಏನ್ ನಡೀತಾ ಇರೋದ್ ನೀನು?
ಮಾಮೂಲಿ ನಡಿ ಅಂದಲ್ಲೇ ಅದು ಹೆಂಗೆ ನಡಿಬೇಕು ಅಂತ.
ಅದಕ್ಕೆ ಈ ತರ ಎಲ್ಲ ಕುರಾದವ್ರು ನಡೀತಾರಲ್ಲ ಹಂಗ್ ನಡೀತಾ ಇದೀಯ. ಹೆಣ್ಣು ಅಂದ್ರೆ ನಯ ನಾಜುಕು ಎಲ್ಲ ಇರ್ಬೇಕು. ಈಗ ನಾನು ನಡೀತೀನಿ, ಅದು ನೋಡ್ಕೊಂಡು ನೀನು ನಡಿ.
ಹಾಂ
ಅಲ್ಲಿ ನಿಂತ್ಕೋ, ತೋರಿಸ್ತೀನಿ ನೋಡು, ಸರಿಯಾ ನೋಡ್ಕೋ ನೋಡ್ಕೋ.
ಆತು ಬಿಡು.
ಬಳ್ಳಿಯೊಂದು ಬಳುಕುತ್ತಲೀ ಆಹಾ ಆಹಾ ಆಹಾ.
ಹಿರಿಯ ಸಾಕು ಬಿಡು.
ಏನ ಸಾಕೆ?
ಹ್ಞೂ ಹ್ಞೂ.
ಈಗ ಬೆಚ್ಚೋಗ್ಬಿಟ್ಟ ಯಾಕೋ?
ಆ ಯಾಕೆ ಅಂದ ನೀನು ಗಂಡ್ಸೋಲ್ವ ಅಂತ ನನಗೆ ಅನುಮಾನ ಬಂದ್ಬಿಡ್ತು.
ಯಾಕೆ? ಹೆಂಗೆ ಹೆಂಗೆ ಬೇಕಾದ್ರೂ ಹಂಗೆ ತಿಳ್ಕೊ.
ಆಯ್ತು ಬಿಡು, ಆಯ್ತು. ಹಿರಿಯ, ಸ್ವಾಮಿಗಳು ಬಂದ ತಕ್ಷಣ ಬಡ್ಸೋದಕ್ಕೆ ಶುರು ಮಾಡ್ಬಿಡ್ಬೇಡ.
ಹಾಂ ಆತು.
ಸ್ವಾಮಿಗಳು ಎಲ್ಲೆಲ್ಲಿ ಬಿದ್ದು ಎದ್ದು ಬಂದಿರ್ತಾರೋ ಏನೋ. ಬಂದ ತಕ್ಷಣ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳಿ, ಆಮೇಲೆ ಬಡ್ಸೋದಕ್ಕೆ ಶುರು ಮಾಡೋಣ.
ಒಟ್ಟು ನನಗಂತೂ ಆ ಮೂಲೆಯಲ್ಲಿ ನಿಂತದಲ್ಲ ದೊಣ್ಣೆ ಒಂದು, ಅದು ಕೊಟ್ಬಿಟ್ಟು ಸಿಗಾಕ್ಬಿಟ್ಟು ದಡಿ ಮೇಲೆ ಗುಡಿ ಮೇಲೆ ಕುಣಿಸ್ಬಿಡ್ತೀನಿ.
ಹಾಂ ಹಾಂ
ಹಾಂ ನೀನು ಆ ಪರ್ಕೆ ಅದಲ್ಲ ಅದು ನೀನು ತಗೋ.
ಹಾಂ ಹಾಂ ಸರಿ. ಆಮೇಲೆ ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ.
ಹೇಳುವ.
ಮರ್ಸ್ವಾಮಿಗಳಿದಾರಲ್ಲ, ಸಾನೆ ಈಟ್ನಾಗವ್ರೆ,
ಹಾಂ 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 ಈಟೆಲ್ಲ ಕೋಲ್ಡ್ ಮಾಡ್ತೀನಿ, ತಲೆ ಕೆಡ್ಸ್ಕೊಬೇಡ.
ಹುಷಾರು, ಎಲ್ಲೆಲ್ಲಿ ಕೈ ಬಿಡ್ತಾರೆ ಅಂತಾನೆ ಗೊತ್ತಾಗಲ್ಲ. ಅದಕ್ಕೆ
ಅಷ್ಟಿಂತ ಒಂದು ಆಡಿದ್ರಲ್ಲ ಅವನ ಆಟವ ಇವತ್ತು ತೀರ್ಸ್ಮ ಅದೆಲ್ಲನೇ.
ಅದಕ್ಕೇನೆ ಹೇಳ್ತಾ ಇದ್ದೀನಿ, ಗೆಪ್ತಿಯಾಗಿ ಮಡಿಕ.
ಹಾಂ ಹಾಂ ಆಯಿತು,
ನಿನ್ ಸಾಮಾನಿಗೆ ನೀನೇ ಜವಾಬ್ದಾರಿ.
ಆಲಿ ಬಿಡು, ಹೋಲಿ. ಇನ್ನೇನು ಬೇರೆಯವ್ರು ಹೇಳೋಕ್ಕಾಗದ?
ಗುರುವೆ
ಲೋ ಸಿದ್ಧ,
ಗುರುವೆ,
ಇದೇ ಮನೆಲ್ಲ ಅವಳದು.
ಹೌದು ಗುರುವೆ.
ಮತ್ಯಾರ್ದರ ಮನೆಗೆ ಪಕ್ಕದ ಮನೆಗೆ ಹೋಗ್ಬಿಟ್ಟು ಬಡಿಸ್ಕೊಳ್ಳೋ ಕೆಲಸ ಆಗ್ಬಾರ್ದು ಕಣ್ಲಾ.
ಇಲ್ಲ ಗುರುವೆ, ಇದೇ ಮನೆ ಅಂತೀನಿ.
ಹಾ ಹಾ ಹಾ,
ನಿನ್ನೆ ಬಿಳಿ ಉಂಡೆ ತಗೊಬನ್ನಿ ಅಂತ ಕಳ್ಸಿದ್ರಲ್ಲ, ಹಾ, ಆಗ ಒಂದ್ ರೌಂಡ್ ಬಂದ್ನ, ಆಗ ಮನೆ ಮುಂದೆ ಬುಟ್ಕ ಕೂತಿದ್ಲು.
ಬಿಳಿ ಉಂಡೆ ಬಿಳಿ ಉಂಡೆ. ಹಾ ಹಾ, ಏನ್ಲಾ ಹಿಂಗ್ ಬುಟ್ಕ ಕುಂತಿದ್ಲು?
ಗುರುವೆ, ಹಿಂಗ್ ಬುಟ್ಕ ಕೂತಿರ್ಲಿಲ್ಲ, ರಂಗೋಲಿ ಬಿಡ್ತಾ ಕೂತಿದ್ಲು ಅಂದೆ.
ಆ ರಂಗೋಲೆ ಬಿಡ್ತಾ ಕುಂತಿದ್ಲು ಅಂದ. ನಾನು ಏನೋ ಬುಟ್ಕ ಕುಂತು ಬಿಟ್ಟವಳೆ, ಇವನು ಬೊಕ್ಕಂದ್ ಓಡ್ಬಿಡ್ತಾವನೆ ಅಂತ ತಿಳ್ಕೊಬಿಟ್ಟೆ.
ಹಾ, ಬುಟ್ಕ ಕೂತಿದ್ ಹಾಕ್ಬಿಟ್ಮೇಲೆ ಗುರುವೆ.
ರಂಗೋಲಿ ಓಲಿ ಬಿಡು.
ಹಾ
ಲೋ ಸಿದ್ಧ,
ಹಾ ಗುರುವೆ,
ಲೋ,
ಹಾ,
ಏನ್ಲ ವಾಸನೆ ಹಿಂಗ್ ಹೊಡಿತಾದಲ್ಲ
ವಾಸನೆ ಹೌದಲ್ಲೋ ಮರಯ್ಯ, ಏನಿದು?
ಲೋ ಸಿದ್ಧ. ಭವಿಷ್ಯ ಸುಮ್ಮುರ್ಲ, ಭವಿಷ್ಯ
ಹಾ,
ಇದು ಇದ್ರೂ ಈಗಿರ್ಬೋದು.
ಏನು?
ಯಾಕೆ ಅಂದ್ರೆ ಇವರು ಸತ್ತ ದನನ ಚರ್ಮನ ಸುಲಿದು ಉಪ್ಪು ನೀರಲ್ಲಿ ನೆನೆಯಾಕಿರ್ಬೇಕು, ಅದರದೇ ವಾಸನೆ ಕಂಡ್ಲಾಸಿ
ಹಾ ಹಾ, ಹೌದು ಗುರುವೇ, ಮೂಗರ್ಲಿರೋ ರೋಮ್ ಸಹಿತ ಉದ್ರೋಯ್ತಾವಲ್ರಿ.
ಏನೋ.
ಎತ್ಬಿಡ್ರಿ. ಅಲ್ಲ, ಇವತ್ತಿನ ರಾತ್ರಿ ಹೆಂಗೆ ಕಳಿಯೋದಿಲ್ಲ
ಮತ್ತೆ ಹೆಂಗ್ ಮಾಡೋಣ ಅಂತೀವಿ?
ಗುರುವೇ? ಇಲ್ಲೇ ಇದ್ರೆ ಹೊಟ್ಟೆ ಊದ್ಕ ಸತ್ತೋಗ್ಬಿಡ್ತೀವಿ. ಬನ್ನಿ ಹೊಂಟೋಗೋಣ.
ಲೋ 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 ಬಾರ್ಲಾ, ಅಕ್ಕ ಬ್ಯಾಡಲ್ಲ.
ಅಕ್ಕ ಬೇಕು, ಅರೆ ವಾಸನೆ ಅಲ್ಲ
ಈ ವಾಸನೆಗೆ ಅಂಜಿದ್ರೆ ನಮ್ಮ ಕೆಲಸ ಪಾಸಾಗುತ್ತೇನೋ?
ಮಂತ
ವಚನಕಾರರು ಏನ್ ಹೇಳವ್ರೆ ಗೊತ್ತೇನೋ?
ಗೊತ್ತಿಲ್ಲ, ಹೇಳಿ.
ಹೇಳ್ತೀನಿ ನೋಡು. ಬೆಟ್ಟದ ಮೇಲೊಂದು
ಹಾ,
ಮನೆಯ ಮಾಡಿ,
ಮಾಡೆ. ಹಾ,
ಸಮುದ್ರದ ದಡದಲ್ಲೊಂದು ಮನೆಯ ಮಾಡಿ,
ಮಾಡೆ.
ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಹರಿಜನರ ಮನೆಯ ಅರಸಿ ತೊಗಲಿನ ವಾಸನೆಗೆ ಅಂಜಿದರೆ ಎಂತಯ್ಯ ಸಿದ್ಧಲಿಂಗೇಶ್ವರ ಶಿವನೇ ಶಂಭುಲಿಂಗ. ಲೋ ಸಿದ್ಧ,
ಗುರುವೇ,
ಅಲ್ಲಿ ಯಾರಿದ್ದಾರೆ ನೋಡ್ಕೊಂಡ್ ಬಾ, ಹೋಗ್ ನೋಡ್ಕೊಂಡ್ ಬಾರೋ.
ನೋಡುವಂತೀರಾ? ಮಾಡವ್ವ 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 ಮಾಡವ್ವ.
ಯಾವ ಮಾಡವ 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 ಅನ್ಕೊಂಡು ನೀವಾ ಯಾಕೆ ಒಬ್ರೇ ಬಂದ್ರಿ?
ನಾನೇ
ದೊಡ್ಡ ಸ್ವಾಮಿಗಳನ್ನ ಕರ್ಕೊಂಡ್ ಬರ್ಲಿಲ್ವಾ?
ಇಲ್ಲ ಕರ್ಕೊಂಡ್ ಬಂದಿದ್ದೇನೆ. ಬುದ್ಧಿಯವರೇ ಕರೀತಾರೆ ಕರೀತಾರೆ, ಬನ್ನಿ.
ಓಹೋ ಅಪ್ಪರೇ,
ಮಳವ, ನಾವು ಬರಬೇಕಾದರೆ ಬಹಳ ತೊಂದರೆ.
ಆ ಆಹಾ
ನೋಡಿ ಅಲ್ಲಿ ಸಂದೀಪ,
ಆ
ಅವನ ಕಣ್ಣು ತಪ್ಪಿಸಿ ಬರಬೇಕಾದರೆ ಬಹಳ ಕಷ್ಟ. ಅಲ್ಲಿ ನಮ್ಮ ಪುಟ್ಟಲಿಂಗಣ್ಣ ಕುಂತವನೆ, ಅವನ ಕಣ್ಣು ತಪ್ಪಿಸಿ ಬರಬೇಕಾದ್ರೂ ಬಹಳ ಕಷ್ಟ. ನೋಡಿ ಅಲ್ಲಿ ನಮ್ಮ ತಮ್ಮೆಯಣ್ಣ ಹಲ್ಲು ಹೆಂಗ್ ಬಿಟ್ಕೊಂಡು ಕುಂತವನೆ, ತಮ್ಮೆಯಣ್ಣ, ನಮ್ಮ ಹೆಮ್ಮೆಯಣ್ಣರ ತಮ್ಮಣ್ಣ, ಅವನು ತಪ್ಪಿಸಿ ಬರಬೇಕಾದ್ರೂ ಬಹಳ ಕಷ್ಟ ಆಯ್ತು. ಇಲ್ಲಿ ಎಲ್ಲ ವ್ಯವಸ್ಥೆ ಆಗಿದೆಯೋ
ಓ, ಎಲ್ಲ ವ್ಯವಸ್ಥೆನೂ ಆಗಿದೆ. ನೀವು ಕುಂತ್ಕೊಂಡ ತಕ್ಷಣ ಬಡ್ಸೋದಕ್ ಶುರು ಮಾಡ್ತಾ ಇರೋದಯ್ಯ.
ನಿಜ ಏನಿದು ಬಡಿಸೋದು ಅಂದ್ರೆ ಹೊಸ ಶಬ್ದ?
ಲೋ, ನಿನ್ ಗೊತ್ತಾಗಲ್ಲ ಕಣ್ಲಾ, ಕುಂತ್ಕೊಂಡು ಗದ್ಗೆ ಮೇಲೆ ಬಡಿಸ್ತಾರಲ್ಲ, ಅದಕ್ಕೆ ಊಟ ಹಾಕುದು ಅಂತಾರೆ.
ಹಾ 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 ಅಯ್ಯಪ್ಪ,
ಒಳ್ಳೆ ಸಂಶಯದ ಪ್ರಾಣಿಯಲ್ಲೋ.
ಅದೇನದು ಬಗ್ಗಿ ಬಗ್ಗಿ ನೋಡ್ತಿದ್ರಲ್ಲ ಒಳಗೋಗಿ,
ನಿಮ್ಮ ಅಕ್ಕ ಇದ್ದಾಳ ಅಂತ ನೋಡ್ತಾ ಇದ್ದೆ.
ಯಾಕೆ ಇಲ್ಲ ಅಂದ್ರೆ ಹೊಂಟೋದಿರ ವಾಪಸ್ಸು?
ಹೊಂಟೈತೀನಿ ನಮ್ಮ ಗುರುಗಳು ನಿಮ್ಮಂತ ನಿಮ್ ತಗ ಬಿಟ್ಬಿಟ್ಟು.
ಹೌದಾ? ಹಂಗಾದ್ರೆ ಹೋಗಿ ನಿಮ್ ಗುರುಗಳನ್ನೇ ನೋಡ್ಕತೀವಿ ನಾವು, ಹೋಗಿ ಹಂಗಾರೆ.
ಗುರುಗಳೇ
ಆ ಆ
ಹೋಗಪ್ಪ ಮಳವ,
ಎಲ್ಲಿಗೆ?
ಆ
ಸ್ವಲ್ಪ ನಿಮ್ಮಕ್ಕನ ಕರೆಯವ್ವ, ಈ ಬಡ್ಡಿ ಮಗನ್ಗೆ ಬಹಳ ಅರ್ಜೆಂಟ್
ಪಾಪ
ಏ, ನನಗಿಂತ ನಿನ್ಗೆ ಅರ್ಜೆಂಟ್ ಆಗ್ಬಿಟ್ಟೈತೆ ಬಿಡಿ.
ಆಗ್ಬಿಟ್ಟೈತೆ.
ಯಾಕೋ ಬಿಟ್ರೆ ಇವರಿಬ್ರೆ ಶುರು ಹಚ್ಕೊಳಂಗ್ ಕಾಣ್ತಾವ್ರೆ. ಅಪ್ಪರೇ ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಅದನ್ನ ಶುರು ಮಾಡ್ಕೊಳ್ಳೋರಂತೆ.
ಇಲ್ಲ ಇಲ್ಲ ಆಗಲ್ಲ ಕಣವ, ಸ್ವಲ್ಪ ಕರ್ದ್ಬಿಡುವ, ನೋಡ್ಕೊ ಬಿಡ್ಲಿ.
ಹಂಗಂತೀರಾ? ಸರಿ, ಈ ಕಡೆ ಬನ್ನಿ, ಕರಿತೀನಿ. ಅಕ್ಕ ಅಕ್ಕ, ಸ್ವಾಮಿಗಳು ಹೇಳ್ತಾ ಇದಾರೆ ಮೊದ್ಲು ಊಟಕ್ಕಿಂತ ಮುಂಚೆ ಅದ್ರದೇ ಪೂಜೆ ಆಗ್ಬೇಕಂತೆ, ಹೊರಗಡೆ ಬಾರೇ ಅಕ್ಕ. ಯಾಕೆ ಅವ್ವ ನೀನ್ ಈ ತರ ನಾಚ್ಕೊಂಡ್ರೆ ಹೆಂಗೆ? ಸ್ವಾಮಿಗಳಾಗ್ಲೇ ಪಂಚಾಯತ್ ಕಂಡು ನಿಂತವ್ರೆ. ಬಾರೇ ಅಕ್ಕ ಈಚೆ ಬಾ ಬಾ, ನಾಚ್ಕೋಬೇಡ, ಬಾ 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 ಬಾ.
ಕರ್ಕ ಬಾರವ್ವ, ಬರ್ತಾಳೆ ಸುಮ್ಮರು, ಲೇ ಬರ್ತಾಳೆ ಸುಮ್ಮರು. ನೋಡು ಬಾಡಿ ಡಿಸೈನ್ ನೋಡು ಹೆಂಗೈತೆ.
ಹೌದು ಗುರುವೇ, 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 ಹೋಗ್ಲಾ ಹೋಗ್ಲಾ?
ಬರ್ತಾಳೆ ಬರ್ತಾಳೆ ಸುಮ್ನಿರೋ. ಆ ಹೋಗು ಸ್ವಲ್ಪ ಎಲ್ಲ
ಸ್ವಾಮಿಗಳೇ ನಿಮ್ದೇ ಐಟಮು, ಕೆಚ್ಚಿ ಬಿಸಾಕಿ.
ಐಟಮ್ಮು ನಿಂದು ಎಲ್ಲ ಎಲ್ಲೆಲ್ಲಿ ಮುಟ್ಬೇಕು ಅಲ್ಲಲ್ಲಿ ಮುಟ್ತಾ ಇರೋ, ನಾನಿಲ್ಲಿ ಮಾಳವನ್ ಜೊತೆಲಿ ಮುಟ್ತಾ ಇರ್ತೀನಿ.
ಹಾ, ಕೆಚ್ಚೆ ಬಿಸಾಕ್ತೀನಿ. ಆಹಾ, ಮಾಡೋರಕ್ಕ ಯಾಕೆ ಹಿಂಗ್ ಓಡಿದೆ? ಏನೇ ನಿನ್ನ ಸೊಂಟ, ಏನೇನೆ ತೊಡೆ, ಏ ಬಾ ಇದಕ್ಕೆ. ಹಾ ಮಾಡೋರಕ್ಕ, ಗುರುವೇ ಗುರುವೇ ಗುರುವೇ, ಆ ಸ್ವಾಮಿ ಮುಕ್ತಲ್ಲಿ ಮೀಸೆ ಐತೋ ಯಪ್ಪ.
ಆ ಲೋ ಸರಿಯಾಗಿ ನೋಡ್ದಲೋ?
ಓ ಹಿಂಗೆ ಸಾವಿರದ್ನ ತುರ್ತುರಿ ಸಿಕ್ಬಿಡ್ತು.
ಹಾ ಲೋ ನೋಡ್ಲಾ, ನಮ್ಮ ಮಾಳವ್ವ ಮಂಗಳವಾರ ಸಂತಲ್ ಸಿಕ್ಕಿದ್ಲು ಕಣ್ಲಾ.
ಆ
ಅವಳು ಮಾವನಣ್ಣು ಬೇಕು ಅಜ್ಜೋರೇ, ಮಾವನಣ್ಣು ಬೇಕು ಅಜ್ಜೋರೇ ಅಂದ್ಲು.
ಓ
ನಾನು 2 ಡಜನ್ ಮಾವನಣ್ಣ ನಮ್ಮ ಮಾಳವ್ವನ್ಗೆ ಕೊಟ್ಟಿದ್ದೆ.
ಹಾ
ನಮ್ಮ ಮಾಳವ್ವ ಏನ್ ಮಾಡವಳೆ, ಅವ್ರ ಅಕ್ಕನ್ಗೆ ಚಾಕ್ ತಕೊಂಡು ಎಲ್ಲ ಪೀಸ್ ಮಾಡ್ಕೊಂಡು ತಿನ್ನು ಅಂತ ಮಾಳವ್ವ ಹೇಳವಳೆ.
ಹಾ
ಈ ಹಾತ್ರಗೆಟ್ಟದ್ದು ಏನ್ ಮಾಡೋದೆ ಅಂದ್ರೆ, ಇದು ಚಾಕ್ ತಕ್ಕಂದು ಕುಯ್ಕಲಿಲ್ಲ, ಬಸ್ರಿರು ಬಾಣ್ತಿರು ಹಿಂಗೆ ಪಚ್ಕ ಪಚಕ್ನ ಹೋಗ್ತಾರಲ್ಲ ಹಂಗೆಲ್ಲ ಹೋಗ್ಬಿಟ್ಟು ಎಲ್ಲ ನೊರೆ ಎಲ್ಲ ಗಡ್ಡಕ್ಕೆ ಅಂಟ್ಕೊಬಿಟ್ಟದೆ.
ಏನ್ ಮಾಡದೆ? ಹಾ ಹಾ
ಹೋಗಿ ಸ್ವಲ್ಪ ನೋಡ್ಕೊಂಡ್ ಬಾರು.
ಗುರುವೆ ಗುರುವೆ, ನೀವೇ ಅಲ್ಲಿಗೋಗಿ, ನಾನು ಎಲ್ಲಿಗೆ ಹೋಗ್ತೀನಿ?
ನೀನು ಅಲ್ಗೋಯ್ತೀಯಾ? ಏ ಈ ಬಾಡಿ ನಂದು ಕಲ, ಅಲ್ಲವೇ ನೋಡ್ಲಾ ನಿಂದು ಬಾಡಿ?
ಆಯ್ತು ಹೋಗ್ರಿ, ಇದಕ್ಕಿಂತ ಕಟ್ ಮಾಡ್ಸ್ದಾಗೈತೆ ಅದು.
ಆ ಮಸ್ತಾಗೈತೆ ಹೋಗ್ಲಾ.
ಹಾ ಮಾಡೋರಕ್ಕ ನೋಡು, ನಮ್ಮವ್ವ ಎರಡೆಳೆ ಕಾಸು ಸರ ಮಾಡವಳೆ, ಅದು ನಿನ್ಗೆ ಕೊಟ್ಬಿಡ್ತೀನಿ. ನಮ್ಮ ಅಪ್ಪಂದು ಒಂದು ಹಳೆ ಮಂಚ ಅದೆ, ಅದು ಕುಯ್ಯ ಕುಯ್ಯ ಅಂತದ, ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬಿಡು. ಫಸ್ಟ್ ನೈಟ್ ಅಲ್ಲಾದ್ರೂ ಪರವಾಗಿಲ್ಲ, ಸಿಂಪ್ಲಾಗ ಹೊಂಟೋಗ್ಬಿಡೋಣ. ಏನಂತೀಯ? ಮಕ ತೋರ್ಸು. ಚಿನ್ನ. ಅಯ್ಯೋ ಗುರುವೇ ಗುರುವೇ, ಅಟ್ಕತ್ರಿ ಗುರುವೇ, ಅಟ್ಕತ್ರಿ ಅಟ್ಕತ್ರಿ ಗುರು.
ಏನೋ
ಹೋಯ್
ಅಯ್ಯೋ ಗುರುವೇ.
ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿ ಕಜ್ಜಾಯ ಮಾಡಿಕೊಡುವೆ ನಾನು, ತಗೋ ತಿನ್ನು. ಹಿಂದೆ ಎಂದು ತಿಂದು ಇಲ್ಲ, ಮುಂದೆ ಎಂದು ತಿನ್ನೋದಿಲ್ಲ, ಜನುಮ ಜನುಮದಲ್ಲ ನೆನಪು ನೆನಪಲ್ಲಿ ಉಳಿಯುವ ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿ ಕಜ್ಜಾಯ ಮಾಡಿಕೊಡುವೆ ನಾನು, ತಗೋ ತಿನ್ನು ತಗೋ ತಿನ್ನು.
ಬೇಡ ಕಣವ್ವ ಬೇಡ, ಆಲೆ ಎಲ್ಲ ಹೊಟ್ಟೆ ತುಂಬಿಟ್ಟೈತೆ. ಅಲ್ಲೇ ನಮ್ಮ ಮರ್ದೇವ್ರವನೇ ಮರ್ದೇವ್ರು ಕಂತ್ರಿ ನನ್ನ ಮಗ ಆಳು ಅಳ್ಸಿ ಗಟ್ಬಿಟ್ಟಾಗ ನೀನ್ ಹೆಂಗಾರ ಕೆಚ್ಚವ ತಡ್ಕತ್ತಾನೆ.
ಆ ಕೆಚ್ಬಿಡೆ.
ಅದ್ ಹೆಂಗೆ ಸ್ವಾಮಿಗಳೇ, ನಿಮಗೆ ಬಡಿಸ್ತೇನೆ, ಮರ್ಸ್ವಾಮಿಗಳಿಗೆ ಹೆಂಗ್ ಬಡ್ಸಕ್ಕಾಗುತ್ತೆ? ಮೊದ್ಲು ನೀವು ತಗೊಂಡ್ರೆ ತಾನೆ, ಆಮೇಲೆ ಮರ್ಸ್ವಾಮಿಗಳಿಗೆ ಬಡ್ಸಕ್. ಏ
ಸ್ವಾಮಿ
ಇದು ಮರ್ಸ್ವಾಮಿಯಲ್ಲಿ
ಯಾವ್ದೋ ದೊಡ್ಡ ಹುಂಜ ಸೇರ್ಕೊಂಡ್ಬಿಟ್ಟಿರೋ ಹಂಗದೆ ಒಳಗೆ.
ಅಯ್ಯಯ್ಯಪ್ಪ, ಅಯ್ಯಯ್ಯೋ ಬಿಟ್ಬಿಟ್ರು.
ಓ ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು. ಹಿಂದೆ ಎಂದು ತಿಂದು ಇಲ್ಲ ಮುಂದೆ ಎಂದು ಸಿಗದಿಲ್ಲ ಜನುಮ ಜನುಮದಲ್ಲಿ ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು. ತಗೋ ತಿನ್ನು ತಗೋ ತಿನ್ನು.
ಹಿರಿಯ, ಅವತ್ತು ರೋಡಲ್ಲಿ ಸಿಕ್ಬಿಟ್ಟು ಇವ್ರು ಏನೇನ್ ಪ್ರಚಾರ ಮಾಡಿದ್ದು?
ಮಕ್ಕಳ ಬಲ,
ಫಸ್ಟು ಫಸ್ಟು ತಾರುಣ್ಯ ಫಲ, ಮಕ್ಕಳ ಅಭಿವೃದ್ಧಿ, ಪುತ್ರಪೇಕ್ಷೆ,
ಯೌವನ,
ವರಕ್ಕೆ ಕನ್ಯೆ, ಕನ್ಯೆಗೆ
ಕನ್ಯಕೆ ವರ.
ಹಾಕು. ಹಿರಿಯ, ಹಿಂದ್ಗಡೆಯಿಂದ ಹಾಕಿದ್ರು ಮುಂದ್ಗಡೆಯಿಂದ ಕಡ್ಕೋಬೇಕು. ಹಾಕು ಹೇಳ್ತೀನಿ.
Police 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 police. ಇಲ್ಲ ನನ್ನ ಮಕ್ಕಳ ತಪ್ಪಿಸ್ಕೋಕ್ಕೋಸ್ಕರ ಪೊಲೀಸ್ನವ್ರು ಹೋಗ್ಬಿಟ್ರು ಸುಳ್ಳು ಹೇಳ್ಬಿಟ್ಟು
ನಮ್ಮನೆಗೆ ಯಾಕೆ ಬಂದರು ಪೊಲೀಸು?
ಹಾ
ಇವತ್ತೇನಾದ್ರೂ ಆಗ್ಲಿ ಎಲ್ಲಾದ್ರೂ ಆಗ್ಲಿ ಇಬ್ರು ಕಣ್ಣನ್ ಮಕ್ಳನ್ನು ಬಿಡಬಾರ್ದು.
ಬಾ,
ನೀನ್ ಹಿರಿಯ, ನೀನ್ ಹಿಂಗೋಗು, ನಾನು ಹಂಗ್ ಬರ್ತೀನಿ.
ಆಯ್ತು ಬಾ.
ಆದ್ರೆ ಭಾರಿ ಡೇಂಜರು, ಸೊಂಟದ ಆಸುಪಾಸು ಇನ್ನು ಡೇಂಜರು. ಯಾರೋ ಯಾರೋ ಗೀಚಿ ಹೋದ ಹಾಳು ಹಣೆಯ ಬರಗ, ದಿಕ್ಕು ದಾರಿ ತೋಚದೇನೆ ಕಾಲ ಕಳೆಯೋ ವಿರಹ.
ಯಾಕ್ಲಾ? ಲೋ ಸಿದ್ಧ,
ಹೇಳಪ್ಪ.
ಆ ಮಾಳವನ್ ಮನೆಯಲ್ಲಿ ಬಡ್ಸಿದ್ರಲ್ಲ ಚಟ್ನಿ, ಏನ್ ರುಚಿಯಾಗಿತ್ಲ.
ಅಯ್ಯೋ, ಆ ಚಟ್ನಿ ಹೊಡ್ತಕ್ಕಿಂತ ಆ ಉಗ್ಗಿ ಹೊಡ್ತಾನೆ ದಪ್ಪ ಇತ್ತು ಗುರುವೆ. ಎಷ್ಟ್ ತಿಂದ್ರು ಇನ್ನೂ ತಿನ್ಬೇಕು ಅನಿಸ್ತಿತ್ತು.
ಲೋ ಸಿದ್ಧ, ಆ ನಂತರ ಬಡಿಸಿದ್ರಲ್ಲ ಕೋಸುಂಬ್ರಿ ಕೋಸುಂಬ್ರಿ, ಏನ್ ರುಚಿಯಾಗಿತ್ಲ.
ಹಾ, ಅದು ಬಲು ರುಚಿಯಾಗಿತ್ತು ಬಿಡು ಗುರುವೆ, ಇನ್ನೊಂದ್ ಸೊಟ್ಟು ತಿನ್ಲೇಬೇಕು ಅನ್ಸ್ತಿತ್ತು.
ಹಂಗನಿಸ್ತಿತ್ತ.
ಹಾ
ಒಟ್ನಲ್ಲಿ
ಹಾ
ಮಾಳವನ್ ಮನೆಯಲ್ಲಿ ಚಟ್ನಿ ಉಗ್ಗಿಯ ತಿಂದಂಗೆ ಆಯ್ತು ಕಣ.
ಹಾ, ಅಯ್ಯೋ ಗುರುವೇ, ಅಯ್ಯೋ ವಾ ಗುರುವೇ,
ಏ ಭಾಷೆ ಬಂತು.
ಗುರುವೇ, ಗುರುವೇ, ಗುರುವೇ. ಅಯ್ಯೋ.